ನೀವೇನಾದ್ರು ಬಜೆಟ್ ಅಲ್ಲಿ ನೋಡ್ತಿದ್ದೀರಾ, ಬರೀ ಹೈಯರ್ ಎಂಡ್ ಹೇಳ್ತಾ ಇದ್ರೆ ಸೊ ಬಜೆಟ್ ಫೋನ್ ಇರುತ್ತೆ ಸಿಗಲ್ಲ ಅಂದ್ರೆ ನೋ, ಆ ಥರ ಏನಿಲ್ಲ. ನಮ್ಮ ಹತ್ರ ಇಪ್ಪತ್ತ ಏಳು ಸಾವಿರ ರೂಪಾಯಿಗೆ ಐಫೋನ್ ತರ್ಟೀನ್ ಸ್ಟಾರ್ಟ್ ಆಗ್ತಿದೆ. ಅಂಡ್ ಮೂವತ್ತ ಮೂರು ಸಾವಿರ ರೂಪಾಯಿಗೆ ಐಫೋನ್ ಫೋರ್ಟೀನ್, ಮೂವತ್ತ ಒಂಬತ್ತು ಸಾವಿರ ರೂಪಾಯಿಗೆ iPhone fourteen plus, iPhone fifteen ನಲವತ್ನಾಲ್ಕು ಸಾವಿರ ರೂಪಾಯಿ, ಐಫೋನ್ ಫಿಫ್ಟೀನ್ ಪ್ಲಸ್ ನಲವತ್ತೆಂಟು ಸಾವಿರ ರೂಪಾಯಿ, ಐಫೋನ್ ಸಿಕ್ಸ್ಟೀನ್ ಐವತ್ತೆರಡು ಸಾವಿರ ರೂಪಾಯಿ, ಐಫೋನ್ ಸಿಕ್ಸ್ಟೀನ್ ಪ್ಲಸ್ ಹೊಸದೇ ಎಪ್ಪತ್ತು ಸಾವಿರ ರೂಪಾಯಿ ಇದೆ. ನಮಸ್ಕಾರ, ಮತ್ತೆ ಮೊಬೈಲ್ ಪ್ಲಾನೆಟ್ಗೆ ಸ್ವಾಗತ ಸುಸ್ವಾಗತ. ಸೋಫಾ ಗ್ರೀನ್ ಕಲರ್ ಆಗಿದೆ ಅಂದ್ರೆ ಎಚ್ ಎಸ್ ಆರ್ ಲೇಔಟ್ ಅಂತ, ಸೋಫಾ ರೆಡ್ ಕಲರ್ ಇದೆ ಅಂದ್ರೆ ರಾಜಾಜಿನಗರ್ ಸ್ಟೋರ್ ಅಂತ. ಪ್ರೈಸ್ ಡ್ರಾಪಿಂಗ್ ಟೈಮ್ ಅಲ್ಲಿ ನೀವೇನಾದ್ರು ತಗೋಬೇಕು ಅಂದ್ರೆ ಇವಾಗ ಹೊಸದಾಗಿ PriceDrop ಆಗಿರೋದು ಐಫೋನ್ ಸಿಕ್ಸ್ಟೀನ್ ಪ್ಲಸ್. ಸೊ ತುಂಬಾ ಲಿಮಿಟೆಡ್ ಸ್ಟಾಕ್ಸ್. ಸೊ ನಮ್ಮ ಹತ್ರ ಅವೈಲಬಿಲಿಟಿ ಇರೋದು ಆಲ್ಮೋಸ್ಟ್ ತೊಂಬತ್ತು ಸಾವಿರ ರೂಪಾಯಿ ಲಾಂಚ್ ಆಗಿತ್ತು, ಎಂಬತ್ತೈದು ಸಾವಿರ ರೂಪಾಯಿ ಎಲ್ಲಾ ಕಡೆ ಅವೈಲಬಿಲಿಟಿ ಇತ್ತು. ನಮ್ಮ ಹತ್ರ ಎಪ್ಪತ್ತೇಳು ಸಾವಿರ ರೂಪಾಯಿ ಅವೈಲಬಿಲಿಟಿ ನಮ್ಮ ಹತ್ರ ಇತ್ತು. ಬಟ್ ಇವಾಗ ಒಂದೇ ಸಲ ಏಳು ಸಾವಿರ ರೂಪಾಯಿ ಡ್ರಾಪ್ ಆಗಿರೋದು ಓನ್ಲಿ ಅರವತ್ತೊಂಬತ್ತು ಸಾವಿರದ ಒಂಬೈನೂರು ರೂಪಾಯಿಗೆ iPhone sixteen plus Indian variant one twenty eight G B ನಿಮ್ಮ ನಮ್ಮ ಹತ್ರ ಸಿಗ್ತದೆ. ಐಫೋನ್ ಫೋರ್ಟೀನ್ ಫೋರ್ಟೀನ್ ಪ್ಲಸ್ ನೀವೇನೋ ನೋಡ್ತಾ ಇದ್ದೀರಾ, ಪ್ರೈಸ್ ಬಂದು ನಿಮಗೆ ಸ್ಟಾರ್ಟಿಂಗ್ ಪ್ರೈಸ್ ಯೂಸ್ಡ್ ಕಲೆಕ್ಷನ್ಸ್ ಮೂವತ್ನಾಲ್ಕು ಸಾವಿರದ ಒಂಬೈನೂರು ರೂಪಾಯಿಗೆ with eighty five plus battery health, with brand new conditions. ಯಾವುದೇ ಕಂಡೀಷನ್ಸ್ ನೋಡಿದ್ರು ನಿಮಗೆ ಹೊಸದು ಅನ್ನೋ ತರನೇ ಕಾಣಿಸುತ್ತೆ. ಬಟ್ ನಾವು ಹತ್ರ ಯೂಸ್ಡ್ ಫೋನ್ಸ್ ಅವೈಲಬಿಲಿಟಿ ಇರುತ್ತೆ. ಅದು ಐಫೋನ್ ಫಿಫ್ಟೀನ್ ನೋಡ್ತೀರಾ ಅಂದ್ರೆ iPhone fifteen one twenty eight G B ನಲವತ್ತ ಮೂರು ಸಾವಿರದ ಒಂಬೈನೂರು ರೂಪಾಯಿ ಸ್ಟಾರ್ಟಿಂಗ್ ಇದೆ. ಐಫೋನ್ ಫಿಫ್ಟೀನ್ ಪ್ಲಸ್ ಕೂಡ ಅವೈಲಬಿಲಿಟಿ ಇದೆ. ಅಂಡ್ ಬ್ಯಾಟ್ರಿ ಹೆಲ್ತ್ ಕೂಡ ನಿಮಗೆ ಏಯ್ಟಿ ಫೈವ್ ಇಂದ ನೈಂಟಿ ಪ್ಲಸ್ ಕೂಡ ಸಿಗುತ್ತೆ. ಯಾಕಂದ್ರೆ ಇದ್ರ ಸಿಕ್ಸ್ಟೀನ್ ಸೀರೀಸ್ ಹಿಂದೆ ಮಾಡಲ್ ಆಗಿರೋದ್ರಿಂದ ನೈಂಟಿ ಪ್ಲಸ್ ಬರುತ್ತೆ. ಸೊ ನಿಮಗೆ ಆಲ್ಮೋಸ್ಟ್ ಪ್ರೈಸ್ ಬಂದು ನಲವತ್ನಾಲ್ಕು ಸಾವಿರದ ಒಂಬೈನೂರು ರೂಪಾಯಿ. ಏನಾದ್ರು ಸಿಕ್ಸ್ಟೀನ್ ಪ್ರೋ ಮ್ಯಾಕ್ಸ್ ನೋಡ್ತಾ ಇದ್ರೆ two fifty six G B variant, price ಯಾವುದೇ ಕಾರಣಕ್ಕೂ ಕಮ್ಮಿ ಆಗಲ್ಲ ಸೆವೆಂಟೀನ್ ಪ್ರೋ ಲಾಂಚ್ ಆಗ್ತಿದೆ ಅಂದಾಗ. ಯಾಕೆಂದ್ರೆ ಅದು ಹಿಂದೆ ಇರ್ತಕ್ಕಂಥ ಸಿಕ್ಸ್ಟೀನ್ ಪ್ರೋ. ಸೊ ಒಂದು two months three months seventeen pro seventeen pro max demand ಸಿಕ್ಕಾಪಟ್ಟೆ ಇರೋದ್ರಿಂದ ಸಿಕ್ಸ್ಟೀನ್ ಪ್ರೋ ಮ್ಯಾಕ್ಸ್ಗಳು ಸ್ಟಾಕೇ ನಿಲ್ಲಿಸ್ಬಿಟ್ಟಿರ್ತಾರೆ. ಸೊ ಮ್ಯಾನುಫ್ಯಾಕ್ಚರಿಂಗ್ ಸ್ಟಾಪ್ ಮಾಡಿರ್ತಾರೆ, ಸ್ಟಾಕ್ ಎಲ್ಲೂ ಸಿಗಲ್ಲ. ಸೊ ಆದ್ರಿಂದ ಏನಾಗುತ್ತೆ, ಸ್ವಲ್ಪ ಡಿಮ್ಯಾಂಡ್ ಕ್ರಿಯೇಟ್ ಆಗುತ್ತೆ. ಸೊ ಹಳೆ ಪ್ರೈಸ್ ಗಿಂತ ಸ್ವಲ್ಪ ಜಾಸ್ತಿ ಆಗ್ತಿದೆ. ಆಲ್ಮೋಸ್ಟ್ ಒಂದು ಹನ್ನೆರಡು ಒಂದು ಹದಿಮೂರು ಸೇಲ್ ಮಾಡ್ತಿದ್ದು, ಇವಾಗ ಒಂದು ಲಕ್ಷ ಹದಿನೇಳು ಸಾವಿರ ರೂಪಾಯಿ ಸೇಲ್ ಮಾಡ್ತಾ ಇದ್ವಿ. ಸ್ವಲ್ಪ ಡಿಮ್ಯಾಂಡ್ ಜಾಸ್ತಿ ಆಗಿದೆ ಅಂತ ಹೇಳ್ಬೋದು.